ದೇಶದ ಬೆನ್ನೆಲುಬು ರೈತ ಅಂತಾರ. ಅಂತ ರೈತ ನಿನ್ನೆ ಬಂದು ನಮ್ ಕಲಬುರಗಿ ಮಿನಿ ವಿಧಾನಸೌಧ ಎದುರ ಪ್ರೊಟೆಸ್ಟ್ ಮಾಡ್ಲತ್ತಾರ. ಅವ್ರು ಹೊಲ ಮನೆ ಬಿಟ್ಟು ರೋಡಿಗಿಳಿದು ಈ ತರ ಪ್ರೊಟೆಸ್ಟ್ ಮಾಡ್ಬೇಕಾದ್ರೆ ನಮ್ ದೇಶದ ರೈತರು ಅವರಿಂದಾನೇ ನಮ್ ದೇಶ ನಡ್ಲಿತ್ತ ಅಂದ್ಮೇಲೆ ಅವ್ರದ್ದು ಒಂದು ಬೆಳೆ ಹೊಡೆದ ಪರಿಹಾರ ಆಗಿದ ಒಂದು ಅಮೌಂಟ್ ಅದು ಕೊಡ್ಲಿಕ್ಕ ನಮ್ ಸರ್ಕಾರ ಕೈಲಿ ಆಗಲಾಗ್ಯದ.
ಕಲಬುರಗಿ ಜನತೆಗೆ ನಮಸ್ಕಾರ. ನಾವು ಹೊನ್ನಕಿರಣಿಗೆ ರೈತ ಸಂಘದ ಅಧ್ಯಕ್ಷರು ಹೋರಾಟಕ್ಕಾಗಿ ಬಂದಿದ್ದೇವೆ. ಈ ಹೋರಾಟ ಮುಂದಿಟ್ಟ ಕಾಲ ಹಿಂದಿಡುವುದಿಲ್ಲ ಅಂತೇಳಿ ನಾವು ದೃಢ ಸಂಕಲ್ಪ ಮಾಡಿದ್ದೇವೆ.
ಇದು ಹೋರಾಟ ನಿಲ್ಲಲ್ಲ. ನಾಳೆ ಘೋಷಣೆ ಏನ್ ಮಾಡ್ತಾರ ನೋಡೋಣ.
ಈ ಒಂದು ಆಡಳಿತ ಸರ್ಕಾರಕ್ಕೆ ನಾವಿವತ್ತು ಘಂಟಾಘೋಷವಾಗಿ ಹೇಳ್ತಾ ಇದ್ದೀವಿ, ನೀವು ಪರಿಹಾರ ಘೋಷಣೆ ಮಾಡುವವರೆಗೆ ನಾವು ಇಲ್ಲಿಂದ ಕದಲೋದಿಲ್ಲ. ನಿಮ್ಗೆ ಏನಾದ್ರೂ ಮಾನ ಮರ್ಯಾದೆ ಇತ್ತಂದ್ರೆ, ಈ ನಮ್ಮ ಕಲ್ಯಾಣ ಕರ್ನಾಟಕ ರೈತರ ಬಗ್ಗೆ ಕಾಳಜಿ ಇತ್ತಂದ್ರೆ ಕೂಡಲೇ ಪರಿಹಾರ ಘೋಷಣೆ ಮಾಡ್ಬೇಕನ್ನತಕ್ಕಂತ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೇನೆ.
ಈ ಒಂದ್ ಸ್ಟ್ರೈಕ್ ನಿನ್ನೆ ಚಾಲು ಆಗ್ಯದ. ಇಲ್ಲಿ ತನಕ ಯಾವುದೇ ಒಂದು ಮೀಡಿಯಾದವರು, ಪೇಪರ್ದವರು ಇದ್ರ ಬಗ್ಗೆ ಏನೋ ನ್ಯೂಸ್ ಮಾಡಿಲ್ಲ. ದಯವಿಟ್ಟು ಈ ವಿಡಿಯೋನ ನೀವೆಲ್ಲರೂ ಸ್ಟೋರಿ ಹಾಕ್ರಿ, ಎಲ್ಲರಿಗೂ ಶೇರ್ ಮಾಡ್ರಿ, ಎಲ್ಲರಿಗೂ ಈ ಒಂದು ವಿಡಿಯೋ ರೀಚ್ ಆಗ್ಲಿ. ಅಟ್ಲೀಸ್ಟ್ ಸೋಷಿಯಲ್ ಮೀಡಿಯಾ ಮುಖಾಂತರ ಆದ್ರೂ ಜನರಿಗೆ ತಲುಪಲಿ. ರೈತರಿಗೋಸ್ಕರ ನಾವೆಲ್ಲರೂ ಸೇರಿ ಹೋರಾಟ ಮಾಡೋಣ ಅಂತ ಹೇಳ್ತೀನಿ. ನಮಸ್ಕಾರ.